ಲೇ ಸುಮಿ, ಎತ್ತದ್ನೆ ಗುಂಡುನು? ಆ ಅವನು ಕಾಲೇಜ್ಗೆ ಹೋದ್ನತ್ತೆ. ಅಲ್ಲೇ ಪಾತ್ರೆಗಳು ಹಾಕಿದ್ನು ಉಜ್ಜಾಕ್ತ? ಹ್ಞೂ, ಉಜ್ಜಾಕದ್ನತ್ತೆ. ಅದೇ ಅಣ್ಣ ಅದು ಯಾವುದೋ ಒಂದು ಮನೆ ತೋರ್ಸೋನಲ್ಲ, ಆ ಮನೆ ಕ್ಲೀನ್ ಮಾಡ್ಬಿಡೋಣ ಅಂತ ಓದ್ತಾ ಇದ್ದೀನಿ. ಹೌದೇನು, ಆ ಮನೆಗೆ ಇರ್ತೀರೇನು? ಊರ್ಗೆ ಹೋಗಲ್ಲೇ? ಹ್ಞೂ, ಇಲ್ಲ ಅತ್ತೆ, ಹೋಗಲ್ಲ. ಅಷ್ಟೆಲ್ಲ ಆಸ್ತಿ ಪಾಸ್ತಿ ಬಿಟ್ಬಿಟ್ಟು ಹಿಂಗೆ ಬಂದ್ಬಿಟ್ಟಿದ್ಯಲ್ಲ ಊರ್ಗಿಂದ? ಹ್ಞೂ ಅತ್ತೆ, ಬಂದ್ಬಿಟ್ಟೆ, ಇನ್ನೇನು ಮಾಡೋಕ್ಕಾಗಲ್ಲ ಅತ್ತೆ. ತಿರ್ಗಾ ಅಲ್ಲಿಗೆ ಹೋಗೋ ಮುಂಚೆನೂ ನಂಗಿಲ್ಲ ಅತ್ತೆ. ಸರಿ ಬಿಡು, ಬಟ್ಟೆಗಳು ನೆನ್ಸಿರ್ತೀನಿ, ಹೋಗಿ ಆ ಮನೆ ಕ್ಲೀನ್ ಮಾಡ್ಬಿಟ್ಟು ಬಂದು ಬಟ್ಟೆಗಳಂಗೆ ಒಕ್ಕೊಡು. ಹ್ಞೂ, ದ್ರಾಕ್ಷಿಗೆ ಯಾಕೋ ಚಳಿ ಚಳಿ ಅಂತ ಜ್ವರ ಅಂತ ಅವಳ್ಗ. ನಂಗೂ ಕೆಲ್ಸಗಳವೆ. ಅವಳು ಇವಳು ಬಾಗಿಗ ಮಗು ಕೈಯೇ ಬಿಡಲ್ಲ. ಹ್ಞೂ, ಕೈಯೇ ಬಿಡಲ್ಲ. ಆ ಮಗುನ ಎತ್ಕೊಂಡೇ ಇರಬೇಕು. ಎಷ್ಟು ದಿನದ ಬಟ್ಟೆಗಳು ಹಂಗೆ ಕುಡುಕಿದ್ದೀನಿ, ಒಗ್ದಾಕ್ಬಿಡು. ಸರಿ ಅತ್ತೆ, ಒಕ್ಕೊಡ್ತೀನಿ. ಸರಿ ಅತ್ತೆ, ಅಲ್ಲಿ ಕ್ಲೀನ್ ಮಾಡಿಬಿಟ್ಟು ಬಂದು ಇಲ್ಲಿ ಬಟ್ಟೆ ಒಗ್ದಾಕ್ತೀನಿ. ಹ್ಞೂ ಸರಿ, ಹೋಗು. ನೈಸಾಗಿ ಇವಳ ಕೈಲಿ ಮನೆ ಕೆಲಸ ಎಲ್ಲ ಮಾಡಿಸ್ಕೊಬೇಕು ನೋಡು. ಹ್ಞೂ.
ಬೋ ಅವ ಅವ ಬೋ ಅವ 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 ಬೋ ಲೇ ಬಾರೆ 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 ಲೇ ಗುಂಡೆ ಗುಂಡೆ, ನಿನ್ನ ಬಾಯಿಗ ಮೊನ್ನಾಗ, ನಿನ್ನ ಮಗ ಬೆಂಕಿಗ, ನಿನ್ನ ಕರಿನಾಗ ಗಚ್ಚ. ಇರೋ ಬರೋ ಆಸ್ತಿನೆಲ್ಲ ಹಾಕೊಂಡು ಮಜಾ ಮಾಡ್ತಾ ಇದೆಯಲ್ಲೇ. ನನ್ನ ನನ್ನ ಹೆಂಡ್ರನ್ನ ಬೀದಿಗೆ ತಳ್ಬಿಟ್ಟು ಇವತ್ತು ನಿನ್ನ ನಾನು ಸಾಯಿಸ್ಬಿಟ್ಟೆ ಹೋಗೋದು. ಹ್ಞೂ, ಸಾಯಿಸ್ಬಿಟ್ಟು ಇರೋ ಬರೋ ದುಡ್ಡು ಒಡವೆ ಎಲ್ಲ ಓದ್ಕೊಂಡು ಬಾ ಬಾ.
ತಿರ್ಗಾ ಬಂದಿದ್ಯೇನಾ? ತಿರ್ಗಾ ಬಂದಿದ್ಯಾ ನೀನಾ?
ಏ ಗುಂಡೆ,
ಏನಕ್ಕ ಬಂದಿರೋದು? ಏಯ್, ಏನಕ್ಕೆ ಬಂದಿರೋದು ಅಂತ ಕೇಳ್ತಾ ಇರೋದು ನಾನು. ಎದ್ದೇಳ ಮೇಲಕ್ಕೆ, ಮೊನ್ನೆನೇ ಉಗ್ದಿಲ್ಲ ನಾನು, ಬರಬೇಡ ನಮ್ಮ ಮನೆಗಂತ.
ಏಯ್, ಇದು ನಂದು ಮನೆ, ನಂದು ಮನೆ. ನನ್ನ ಆಟಿಗೆ ಆಗಿದೆಯಾ, ನಮ್ಮ ಅಪ್ಪನ ಆಟಿಗೆ ಆಗಿದೆಯಾ, ನಮ್ಮ ಅತ್ತಿಗೆನೂ ಆಟಿಗೆ ಆಗಿದೆಯಾ ಅಂತ, ನನ್ನ ಹೆಂಡ್ರನೂ ಆಟಿಗೆ ಆಗಿದೆಯಾ. ಯಾರು ನಿಂತ್ಕೊಂಡು ಈ ಮನೆಗೆ ನೀನು ಇರ್ಬೇಕಂತಿದ್ಯಾ ಹೇಳ?
ನನ್ನ ಇಷ್ಟನೋ ನಂದ ಈ ಮನೆ, ನಾನು ಹೆಂಗ್ ಬೇಕಾದ್ರೂ ಇರ್ತೀನಿ. ನೀನವನ ನನ್ನನ್ನು ಕೇಳಕ? ಎದ್ದೇಳ ಮೇಲಕ್ಕೆ, ಕುಡ್ದ್ಬಿಟ್ಟು ಬಂದು ಹಿಂಗೆ ಸಾಯ್ತಾ ಇದೆಯಲ್ಲ, ಅಕ್ಕಪಕ್ಕ ನೋಡಿದವ್ರು ಏನು ಅನ್ಕೊಂತಾರೆ? ಏನು ಅನ್ಕೊಂತಾರೆ?
ಥೂ ಅಂತ ನಿನ್ನೆ ಉಗಿತಾರಲ್ಲ ಗುಂಡೆ. ಏಯ್ ನೋಡು ಗುಂಡೆ, ಮರ್ಯಾದೆಗೆ ನಂಗೆ ಆಸ್ತಿ ಒಳಗೆ ಪಾಲು ಕೊಟ್ಟರೆ ಸರಿ, ನನಗೆ ಏನು ಬರ್ತದೋ ಅದನ್ನೆಲ್ಲ ಕೊಟ್ಬಿಡು. ನಿನ್ನ ತಂಡಕ್ಕೆ ನಾನು ಬರಲ್ಲ. ನನ್ನ ಇಷ್ಟ, ನಾನು ಎಲ್ಲನ ಹೋಗಿ ಬದುಕಂತೀನಿ. ನನ್ನ ಸುದ್ದಿ ನಿನಗೆ ಬೇಕಾಗಿಲ್ಲ. ನನಗೆ ಭಾಗ ಬೇಕು ಅಂದರೆ ಬೇಕು.
ಕೊಡಲ್ಲ ಅಂದ್ರೆ ಮತ್ತೆ ಏನ್ ಮಾಡ್ತೀಯಾ?
ನಿನ್ನ ಸಾಯಿಸ್ಬಿಟ್ಟೆ ಓದಿ ನಾನು ಇಲ್ಲಿಂದ. ಹ್ಞೂ, ಸಾಯಿಸ್ಬಿಟ್ಟೆ ಹೋಗೋದು.
ಹೌದೇನೋ? ಮುಟ್ಟು ನೋಡೋಣ ನನ್ನ, ನೋಡೋಣ ಮುಟ್ಟ.
ಓ, ಏನು ನೀನು ಮುಟ್ಬಿಟ್ರೆ ಬೆಂಕಿನ ಬಂದ್ಬಿಡ್ತದೆ. ಏ ಗುಂಡೆ, ಭಾಗ ಇಕ್ಕೋ, ಭಾಗ ಇಕ್ಕೋ, ಇಲ್ಲಾಂದರೆ ನ್ಯಾಯ ಪಂಚಾಯತಿಗೆ ಸೇರಿಸ್ತೀನಿ.
ಯಾವನ ಬರೋಣ ನ್ಯಾಯ ಪಂಚಾಯತಿಕ ಬರ್ಲಿನಾ? ನಮ್ಮ ಮನೆ ಹತ್ರಕ್ಕೆ ಬರ್ಲಿ ನ್ಯಾಯ ಪಂಚಾಯತಿ ಅಂತ ಒಬ್ಬೊಬ್ಬನ ಕುಸಳ್ಳಿ ಜರ ಬಿಡಿಸಿ ಕಳಿಸ್ತೀನಿ. ಎದ್ ನಡಿ ಆಚೆಗೆ.
ನೋಡ, ನಂಗೆ ಭಾಗ ಕೊಟ್ರೆ ಸರಿ, ಇಲ್ಲ ಅಂದರೆ ನಾನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ.
ಪೊಲೀಸ್ಗಲ್ಲೋ ಪೊಲೀಸ್ಗಲ್ಲ, ಮಿಲ್ಟ್ರಿ ವರ್ಕೆ ಹೋಗಿ ಹೇಳು. ಯಾರು ಏನು ಮಾಡ್ಕೊಳಕ್ಕಾಗಲ್ಲ. ನಾನು ಬದುಕಿರೋವರೆಗೂ ನಿಂಗೆ ಭಾಗ ಅನ್ನೋದು ಕೊಡಲ್ಲ. ಏನಕ್ಕ ಕುಡ್ದು ಕುಡ್ದು ಬಿಟ್ಟು ಎಲ್ಲ ಹಾಳು ಮಾಡಕ್ಕ? ಏ ಝಾನ್ಸಿ,
ನೋಡಮ್ಮ, ನೀನು ಏನಾರ ಮಾಡುವ, ಅದೆಲ್ಲ ಕತೆ ನಂಗೆ ಬೇಕಾಗಿಲ್ಲ. ನನಗೆ ಭಾಗ ಕೊಟ್ಟರೆ ಅಷ್ಟೇ ಸಾಕು. ನಾನು ಪಾಡಿಗೆ ನಾನು ನನ್ನ ಭಾಗ ಇಸ್ಕೊಂಡು ಓದ್ತೀನಿ.
ಏನಕ್ಕಪ್ಪ ಕುಡಿದ್ಬಿಟ್ಟು ಬೇರೆಯವ್ರ ಪಾಲ್ ಮಾಡಕ್ಕ ಆಸ್ತಿನ? ಆ ಕುಡಿದ್ಬಿಟ್ಟು ಬೇರೆಯವ್ರ ಪಾಲ್ ಮಾಡಬೇಕು ಅಂತ ಬಂದಿದ್ಯಾ? ನಾನು ಕೊಡಲ್ಲ ಅಂದ್ರೆ ಕೊಡಲ್ಲ.
ನೋಡ, ಕತ್ತರಿಸಾಕ್ಬಿಡ್ತೀನಿ ನಿನ್ನ. ಹಾಂ, ಹುಷಾರು, ಕತ್ತರಿಸಾಕ್ಬಿಡ್ತೀನಿ.
ಥೂ, ನಿನ್ ಮಕ್ಕಷ್ಟು ಬೆಂಕಿ ಇಕ್ಕ. ಕುಡ್ದು ಕುಡ್ದು ಇಲ್ಲಿ ಸಾಯ್ತಾ ಇದೆಯಲ್ಲೋ, ಏನೋ ಬಂದಿರೋದು ನಿಂಕ ಬರಬಾರ್ದು ರೋಗ.
ಏ ಗುಂಡೆ, ನಂಗೆ ಆಸ್ತಿ ನಂಗೆ ಪಾಲು ಕೊಡೆ, ಪಾಲು ಕೊಡು ನಂಗೆ. ನಾನು ಹೆಂಡ್ತಿ ನನ್ನ ಮಗಳನ್ನ ಸಾಕ್ಬೇಕು ನಾನು, ಕೊಡುವ ಪಾಲು.
ಕರ್ಕೊಂಬೋಗ ನೀನ್ ಎಂಟ್ರನ, ನಿನ್ ಮಗಳನ್ನ ಕರ್ಕೊಂಬೋಗ ಇಲ್ಲಿಗ. ಕರ್ಕೊಂಬರ್ದಿನ ಅಲ್ಲ, ಭದ್ರವಾಗಿ ಇಕ್ಕಿದ್ಯಾ? ಭದ್ರವಾಗಿ ಇಕ್ಕಿದ್ಯಾ? ಪಾಪ ಸೌದೋಗ್ಬಿಡ್ತಾಳೆ ನೀನ್ ಎಂಟ್ರು ನಿನ್ ಮಗಳು. ಹಾ
ನೋಡು ಗುಂಡೆ, ಅದೆಲ್ಲ ಕತೆ ಬೇಡ. ನೀನು ಅವಳನ್ನ ಚೆನ್ನಾಗಿ ನೋಡ್ಕೊಳಲ್ಲ. ಹ್ಞೂ, ನಾನೇನ್ರು ತವ್ರ ಮನೆಗೆ ಆರಾಮಾಗಿ ಅವಳೆ, ಅವಳು ಇಲ್ಲಿಗೆ ಬರಲ್ಲ.
ಬರಲ್ಲ ತಾನೇ? ಬಾಯಿ ಮುಚ್ಕೊಂಡು ಇಲ್ಲಿಂದ ಎದ್ದೋಗು, ಎದ್ದೋಗ.
ಲೇ ಅಣ್ಣ, ಯಾಕ ಹಿಂಗೆ ತುಳ್ಬಿಟ್ಟು ಬಂದು ಹಿಂಗೆ ಈ ತಾವ್ತಾ ಇದ್ದ ಮುಂದೆ ಮದ್ನೆ ಯಾಕೋ?
ಏಯ್, ನೀವು ಅಮ್ಮನಿಗೆ ಹೇಳೆ ಭಾಗ ಕೊಡು ಅಂತ. ನನಗೆ ಭಾಗ ಬೇಕು ಅಂದರೆ ಬೇಕು ಅಷ್ಟೇ.
ಅವಳು ಕೊರಲ್ಲ, ನೀನ್ ಬಿರಲ್ಲ, ಇಬ್ರು ತಾಯ್ಡಿ.
ಕೊಡಲ್ಲ ಅಂದರೆ ಇವ್ನು ಬಿಡೋರು ಯಾರು ಹೇಳು? ಬಿಡೋರು ಯಾರು? ಮುಚ್ಚಿ ತಂದಿದ್ದೀನಿ ಇವತ್ತು, ಕತ್ತರಿಸ್ಬಿಟ್ಟೆ ಹೋಗೋದು.
ಓ, ಕತ್ತಿದ್ಯಾ ಕತ್ತಿದ್ಯಾ, ನಿನ್ನೆನ್ನೂರು ಎಲ್ಲಿ ಮುದ್ದೆ ಮಾರಿಕೊಳ್ಳೇನಾ? ಅಲ್ಲೋ ಕಚ್ಚೋಗು. ಹ್ಮ್.
ಏಯ್, ಏನು ಹಂಗೆ ಹೇಳ್ತಾ ಇದೀಯಾ? ಇವತ್ತು ಏನು ಮಾಡ್ತೀನಿ ನೋಡ್ತಾರೆ ಗುಂಡಿನ. ಯಾವ ಯಾವ ನನ್ನ ಒದ್ದೋಳು? ಹಾಂ,
ನನ್ನ ಮೊಮ್ಮಗಳು, ನನ್ನ ಮೊಮ್ಮಗಳು ಇಲ್ಲಿಂದ ಹೋಗಿಲ್ಲ ಅಂತಂದ್ರೆ ನಿಂಗೆ ಕೈ ಕಾಲು ಮುರಿದು ಕೈ ಕೊಟ್ಟು ಕಳಿಸ್ತಾಳೆ. ಹ್ಮ್
ನಿನ್ನ ತಲಗಾಯಿ ಪಿಂಡ ಕೈ ಕಾಲನ್ನ ಮುರಿದ ಮೇಲೆ ಕೈಗೆಲ್ಲ ಕೊಡ್ತಾಳೆ. ಯಾವ ಯಾವ ನಿನ್ನ ಮೊಮ್ಮಕ್ಕಳು ನೋಡ್ತೀನಿ ತಡೆ. ಲೇ, ಯಾವ ಯಾವ ಜಾನ್ಸಿ, ನನ್ನ ಗಂಡು ಮುಂದೆ ಹುಟ್ಟಿ ನನ್ನ ಗಂಡು ಮುಂದೆ ಬೆಳೆದೋಳೆ, ಇವತ್ತು ನನ್ನನ್ನೇ ಒದ್ದೋಳಾಗೋಗಿದ್ದೇನೆ ನೀನು? ಹಾಂ,
ಏಯ್, ಮೊನ್ನೆನೇ ಹೇಳಿಲ್ಲೇನೋ ಬರಬೇಡ ಇಲ್ಲಿಕ ಅಂತ? ಮೊನ್ನೆನೇ ಹೇಳಿಲ್ಲ, ತಿರ್ಗಾ ಏನಕ್ಕೋ ಬಂದು ಗಲಾಟೆ ಮಾಡ್ತಾ ಇದ್ದು ಕುಡ್ಬಿಟ್ಟು ಬಂದು ನಿಂಗೇನು ಮಾಡೋಕ್ಕೇನು ಕೆಲಸ ಇಲ್ಲೇನಾ?
ಏಯ್, ನನ್ನ ಆಸ್ತಿ ಇದು, ನಂದು ಆಸೆ. ಹಾಂ,
ನಿನ್ನ ಆಸ್ತಿ ಯಾವ್ದ ನಿನ್ನ ಆಸ್ತಿ? ನೀನೇನು ಕಷ್ಟಪಟ್ಟು ದುಡ್ಡು ಸಂಪಾದನೆ ಮಾಡಿದ್ದೀನೋ? ಇದು ನಮ್ಮ ಅಜ್ಜಿದು ಆಸ್ತಿ. ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋಗ್ಬೇಕು ನೀನು. ಆ ಮೊನ್ನೆನೇ ಹೇಳಿದ್ದೀನಿ, ಹತ್ರಕ್ಕೆ ಬಂದಿದ್ದಿಂದ ಬೀಳ್ತಾವೆ ಏಟುಗಳು ಅಂತ ತಿರ್ಗಾ ಬಂದಿದ್ದೀಯ ಇಲ್ಲಿಕ?
ಏಯ್, ತೆಗಿಯ ಕಾಲು, ತೆಗಿಯ ಕಾಲು.
ಈಗ ಬಾಯಿ ಮಾತನಾಗ ಹೇಳಿದ್ರೆ ಆಗಲ್ಲ ಇರು.
ಏಯ್, ನಾನೇ ಒಳ್ಳೆಯಾಗಿದೆ ನೀನು? ಹಾಂ,
ಆಕೆ ಇನ್ನೇಳು, ಆಕೆ ಇನ್ನೇಳು, ಬಿಡ್ಬೇಡ. ಸರಿಯಾಗಿ ಹಾಕ್ಬೇಕು ನೋಡು. ಇನ್ನೊಂದ್ಕಿತ ಈ ಕಡೆಗೆ ತಲೆ ಕೂಡ ಮಲ್ಕೊಂಡು ಕೊಡ್ತೀವಿ ನಾವು, ಹಂಗೆ ಮಾಡ್ಬೇಕು ನೀನು.
ಏಯ್, ಯಾವ ನನ್ನನ್ನು ಹೊಡೆದೋಳ? ಯಾವ ಹೊಡೆದೋಳ ನನ್ನನ್ನು? ಹಾಂ,
ಅಲ್ಲಿ ಇಲ್ಲಿ ಮೂರು ಕಾಸು ಸಂಪಾದನೆ ಮಾಡೋದು, ಅದನ್ನ ಕುಡ್ಕೊಳೋದು, ಇಲ್ಲಿ ಬಂದು ಗಲಾಟೆ ಮಾಡೋದು ನೋಡು.
ಅಯ್ಯೋ ಲಮ್ಮ, ನೀನ್ ಮಾಡಿರೋ ತಡುಮನೆ ತಡುಮ. ಹ್ಮ್, ಅದಿಂದ ಇರೋದು ಅಲ್ಲ, ನಿಂತಿರೋ ದುಡ್ಡುಕ ಆಸ್ತಿಕ ಮಕ್ಕಳು ಹೆಂಗಿರೇಕೋ. ನೀನು ಮಾಡಬಾರ್ದು ಮಾತಿ, ಅದಕ್ಕೆ ಹಿಂದ ಅದಿಡೋದು.
ಏನೇ ಮಾಡಬಾರ್ದು ಕೆಲಸ ಮಾಡಿರೋದು? ಏನೇ ನೋಡಿದ್ಯಾ ನೀನು ನಾನು ಅಂತ ಕೆಲಸ ಮಾಡಿರೋದು?
ಅಯ್ಯೋ, ನನ್ ಅಂತೇಳಕ ಬಚಾ ಬಚಾ ನೀ ಏತಾಯ್ತಣ, ಅದಕ್ಕೆ ನಾನು ನಿಂಗೆ ಹೇಳ್ತಾ ಇದ್ದೀನಿ ಅಚ್ಚೆ.
ಅವನು ಹೇಳ್ತಾನೆ ಅವನು. ಹಾಂ
ಎಲ್ಲಾನು ವಾಂಜಾಗ್ಬಿಡ್ತೀನಿ, ಎಲ್ಲಾನು ವಾಂಜಾಗ್ಬಿಡ್ತೀನಿ ಇವಾಗ.
ಹೇಳ್ಕೊಳಗ ಹತ್ತು ಬಿಸಾಕ್ ಹೋಗಿ ಆಚೆಗೆ ಎಲ್ಲೊಂದು ಚರಂಡಿಗ್ಲಾಗ. ನಾನು ಹೊಟ್ಟೆ ಉದ್ದೋಗ ಇವಂದೊಂದು ಸಾವು ನಂಕ. ಹ್ಞೂ, ಅಕ್ಕಪಕ್ಕ ನೋಡಿ ನಗಿಲಿ. ಇದೊಂದು ಕೆಲಸ ಮಾಡು. ಇವಾಗ ಆಡ್ಕೊಂಡು ನಗಿತಾವ್ರೆ. ಅವ್ಳು ಬಂಗಾರದಂತೋಳ್ನ ಮನೆ ಬಿಟ್ಟು ಓಡಿಸೋಳೆ ಹಂಗೆ ಹಂಗೆ ಅಂತ ಜನ. ಇವ್ನು ತಗೊಂಡೋಗಿ ಚರಂಡಾಗ ಹಾಕು, ಇನ್ನ ನಗಿತಾರೆ ಜನ. ಅವಳೇನು ಮನೆ ಬಿಟ್ಟು ಹೋಗು ಅಂತ ನಾನು ಹೇಳಿದ್ನಿ? ಅವಳಷ್ಕೊಂಡು ಮನೆ ಬಿಟ್ಟು ಹೋಗಿರೋದಕ್ಕೆ ನಾನೇನ ಮಾಡ್ಲಿ?
ಅನ್ಬೋಚ್ರಿ ಹ್ಮ್ ಅನ್ಬಚ್ಚಾಯ್ರಿ.
ನಾನು ಹೇಳಿದ ಕೆಲಸ ಏನು ಮಾಡಿದೆ? ಹಾಂ, ಅವ್ನು ಯಾವನ್ ಅಡ್ವಾನ್ಸ್ ಕೊಡೆ. ಏ ಇರು ಅಜ್ಜಿ, ಇಡೀ ಊರೇ ಅವ್ನು ಸುತ್ತಾಕಿದ್ದೀನಿ, ಅಮ್ಮನು ಮಗನ ಪತ್ತೆನೇ ಇಲ್ಲ. ಅದೆಲ್ಲ ಬಿದ್ದೋದ್ರೆ ಏನು ರಾತ್ರಿ ಹೋದವರು? ಏಯ್, ಅವ್ರು ಊ ಇಲ್ಲಿಲ್ಲೇನೆ, ಈ ಊರಾಗ ಇಲ್ಲೇನೆ ಹಂಗಾದ್ರೆ? ಇಲ್ಲ, ಇವತ್ತು ನಾಳೆ ನೋಡೋಣ ಇರು, ಬರ್ತಾರೇನೋ. ನಾನು ಬಂದವ್ರೆ ಅಂತ ಅನ್ಕೊಂಡೆ ಇದ್ನಲ್ಲೇ, ಎಲ್ಲ ಬಿದ್ದೋಗೋರ ನೋಡಿ ಯಾವನ್ಕನ ಒಪ್ಸೆ ಅವನ್ನ ಮುಗಿಸ್ಲಿ, ಅವಳು ಬಂದು ಮನೆಗೆ ಬಿದ್ದಿರ್ತಾಳೆ. ನಾನು ಅದೇ ಹುಡುಕಿದ್ದೀನಿ ಒಬ್ಬನ್ನ, ಇವರೇ ಪತ್ತ ಇಲ್ಲಲ್ಲ ಆಳುಗಳು. ಬರ್ತಾರೆ ಬರ್ತಾರೆ, ಎಲ್ಲೋದಾರೆ ಬರ್ತಾರೆ. ಇವನ್ನ ಹೇಳ್ಕೊಳಗ ಅಲ್ಲಿ ಎಮ್ಮಿಗೆ ಕಟ್ಟಾಕ್ತಾ ಇದ್ರಲ್ಲ, ಅಲ್ಲಿ ದೊಬ್ಬ ಇರ್ತೀನಿ ಇವನ್ನ. ಅವಳ ಎತ್ತದ್ಲು ಕಾವಿ, ಕಾಲೇಜ್ಗೆ ಹೋಗಿ ರೆಡಿ ಆತವಳೇನೋ? ಫಸ್ಟ್ ಇವನ್ನ ಎಳ್ಕೊಂಡೋಗು, ಎಳ್ಕೊಂಡೋಗಿ ಇವನ್ನ ಆ ಎಮ್ಮಿಗೆ ಕಟ್ಟತ್ರ ಹಾಕು. ದೂರಾಂಕರ ಮುಂಡೆ ಹೋಕೆ ನ್ಯಾಯವಾಗಿ ಬಾಳಿ ಬದುಕಕ್ಕೆ ಹೋಗ್ತಾ ಇಲ್ಲ. ಕುಡ್ದು ಬಂದು ಇಲ್ಲೇ ಕತ್ತರಿಸ್ತಾನಂತೆ, ಕತ್ತರಿಸ್ತಾನೆ. ಅದ್ಯಾರನ್ನ ನ್ಯಾಯ ಪಂಚಾಯತಿ ಕರೆಸ್ತಾನೆ, ಕರೆಸ್ಲಿ, ನಾನು ಮಾತಾಡ್ತೀನಿ. ಹಾಕಲ್ಲಿ ಎಮ್ಮಿಗೆ ಕಟ್ಟತ್ರ. ಏ ಯಾವಳ ಅವಳ ಕಾವಿ? ಅಜ್ಜಿ ಏನಜ್ಜಿ ಇದೇನೆ ಬ್ಯಾಗ್ ಇಟ್ಕೊಂಡಿದ್ಯಾ? ಕಾಲೇಜ್ ಹೋಗ್ತಾ ಇದ್ದೀನಿ ಅಜ್ಜಿ. ಯಾವ ಕಾಲೇಜು? ನೀನು ಓದಿ ದೇಶ ಉದ್ಧಾರ ಮಾಡೋದೇನ್ ಬೇಕಾಗಿಲ್ಲ, ದೇಶ ಆದಷ್ಟು ಅದೇ ಉದ್ಧಾರ ಆತದೆ. ಆ ಬ್ಯಾಗ್ ಅಲ್ಲಿ ಇಟ್ಬಿಟ್ಟು ಎಮ್ಮಿಗೆ ನೋಡ್ಕೊಂಡು ನಡಿ. ಇಲ್ಲ ಅಜ್ಜಿ, ನನಗೆ ಓದ್ಬೇಕಜ್ಜಿ, ಓದ್ಬೇಕು ನಾನು. ಈ ಸತಿ ಸೆಕೆಂಡ್ ಇಯರ್ ನಾನು, ನಾನು ಇನ್ನೂ ಓದ್ಬೇಕಜ್ಜಿ. ಯಾವುದು ಬೇಡ ಅಂತ ಹೇಳ್ತಾ ಇದ್ದೀನಲ್ಲ, ಬ್ಯಾಗ್ ಅಲ್ಲಿ ಇಕ್ಬಿಟ್ಟು ಎಮ್ಮಿಗೆ ನೋಡ್ಕೊಂಡು ನಡಿ ಅಂತ ಹೇಳ್ತಾ ಇರೋದು. ಅಜ್ಜಿ ಬೇಡ ಅಂತ ಮಾತ್ರ ಹೇಳ್ಬೇಡ ಅಜ್ಜಿ, ನಂಗೆ ಓದ್ಬೇಕಂತ ಆಸೆ ಅಜ್ಜಿ. ಲೈ, ನಾನು ಹೇಳ್ದಷ್ಟು ಕೇಳ್ಬೇಕು ನೀನು.
ಹೇಳಮ್ಮ, ಯಾಕೆ ಹೇಳಮ್ಮ ಅವಳು ಪಾಣ ಚಿಂತ ಇದೀಯ ನೀನು? ನೀನೇ ಹೋಗಿ ಮೇಯ್ಸಂಬ ಹೋಗಿ ಎಮ್ಮಿಲು, ನೀನೇ ಹೋಗಿ ಮೇಯ್ಸಂಬ ಹೋಗು.
ಏಯ್, ನನಗೇನು ಗ್ರಾಚಾರನೇ ಎಮ್ಮಿಗೆ ಮೇಯ್ಸ್ಕೊಂಬರಕ್ಕ? ನಿನ್ನ ಮಗಳು ಕೇಳೆ, ಎಮ್ಮಿಗೆ ನೋಡ್ಕೊಂಡೋಗಿ ಮೇಯ್ಸ್ಕೊಂಬರ್ಲಿ.
ಅವಳು ಈಚಲು ಕೊಟ್ಟವಳೆ, ಕಲ್ಲಿಡಿದಳಮ್ಮ ನೀನು.
ನೋಡೆ ಸರಸ್ವತಿ, ನಾನು ಹೇಳ್ದಂಗೆ ಕೇಳಂಗಿದ್ರೆ ಈ ಮನೆಗಿರ್ರಿ, ಇಲ್ಲ ಅಂತಂದ್ರೆ ಜಾಗ ಖಾಲಿ ಮಾಡ್ತಾ ಇರ್ಬೇಕು. ರಾತ್ರಿ ಆ ಸುಮಿ ಓದ್ಲು, ಇವಾಗ ನೀವು ಆಚ್ಕೊಬಿಟ್ರಿ. ಹ್ಞೂ, ನಿನ್ನ ಮಗಳು ಏನು ಓದಿ ಉದ್ಧಾರ ಮಾಡ್ಬೇಕಾಗಿಲ್ಲ, ಆಯ್ತಾ? ಇವಾಗ ಅವಳು ಝಾನ್ಸಿ ಓದೇ ಇಲ್ಲ, ಅವಳಿಗೇನು ಬುದ್ಧಿ ಇಲ್ಲ.
ಅದೇ ಅವಳ್ಕ ಬುದ್ಧಿ ತಳಗ ಅಲ್ಲೊತ್ತಿ ಅದೇ ಅವಳ್ಕ. ಹ್ಮ್, ಮುನ್ನೆ ತಿಳಿತದೆ ಬಿಡ ನಿಂಕ, ಇವಾಗ ಏನು ತಿಳಿಯಲ್ಲ, ಮುನ್ನೆ ತಿಳಿತದೆ. ಅಯ್ಯೋ ಓದ್ಬೇಕಾಯ್ತಪ್ಪ ಅಂತಂತದೆ ನೋಡ. ನನ್ನ ಮಗಳು ಕಾಲೇಜ್ಗೆ ಓದ್ತಾವಳೆ, ಓಲಿ, ನೀನು ಬಾಯಿ ತಂದು ಇಡು.
ಹಂಗಾದ್ರೆ ನೀನೇ ಎಮ್ಮಿಗೆ ಮೇಯ್ಸಕ್ ಹೋಗಿ, ಎಮ್ಮಿಗೆ ಮೇಯ್ಸಕ್ ಹೋಗು ನೀನು. ಅಮ್ಮ ಹೋಗ್ಲಿ ಬಿಡಮ್ಮ, ನಾನು ಎಮ್ಮೆ ಮೇಯ್ಸಕ್ ಹೋಗ್ತೀನಿ.
ಅಯ್ಯೋ ನೀನು ತಿದ್ದಲು ಬಿಡಬೇಡಮ್ಮ, ನೀನು ಓ ಅಮ್ಮ, ನೀನು ನಾನೇ ಮೇಚಕ್ಕೆ ಹೋಗ್ತೀನಿ, ಎಮ್ಮಿಲ್ ಹೋಗ್ಕೊಂಡು ಓದ್ತೀನಿ ನಾನು. ಹೋಗು. ಹ್ಞೂ, ಆವತ್ತಿಂದ ನಾನು ಎಮ್ಮೆಲೆ ಮೇಚಾದಿತ್ತು. ಹೋಗು ನೀನು, ಹೋಗಮ್ಮ ನೀನು, ನೀನು ಹೋಗಿ ಚೆನ್ನಾಗಿ ಓದ್ಬಿಟ್ಟು ಕೆಲ್ಸಕ್ಕೆ ತೇಡ್ಕೊಳೋದು ನೋರು, ಯಾರೆಲ್ಲನ ಹಾಲು ಬಿತ್ಕೊಂಡು ಹೋಲಿ, ಅವ್ರ ಕತೆ ತತ್ತಂದು ನಮ್ತೇನಾಗಬೇಕು. ನೀನು ಹೋಮಲ್ಲೆ.
ಹ್ಞೂ ಸರಿನಮ್ಮ ಆಯಿತು. ಏನಂತ ಅಜ್ಜಿ ಇವಳ್ದು ಗೋಳು? ಇವಳನ್ನ ಎಮ್ಮಿಗೆ ಮೇಯ್ಸಕ್ ಹೋಗು ಅಂದ್ರೆ ನಿಮ್ಮ ಅಮ್ಮನೇ ಓದ್ತಾಳಂತೆ ಎಮ್ಮಿಗೆ ಮೇಯ್ಸಕ್ಕೆ, ಅವಳನ್ನ ಸ್ಕೂಲ್ ಕಳಿಸ್ತಾಳಂತೆ. ಯಾರು ಏನೇನ ಮಾಡ್ಕೊಳ್ಳ ಅವರಿಬ್ರು. ಹ್ಞೂ, ಯಾರೋ ಒಬ್ರು ಎಮ್ಮಿಗೆ ಮೇಯ್ಸಕ್ ಹೋದ್ರೆ ಸರಿ.
ಏ ಚುಪಣಾತಿ, ನಾನೇ ಓದ್ತಾ ಇದ್ದೀನಿ ಬಿರೆ, ಯಾಕೆ ಈ ಚಾವ್ತಾ ಇದೀಯಾ?
ನೀನೇನ ಹೋಗು, ನಿನ್ನ ಮಗಳೇನ ಹೋಗ್ಲಿ, ನಮ್ಗೇನಾಗಬೇಕು?
ನೀನು ಹೋಗಮ್ಮ, ಓ ನೀನು ಬೇಜಾರು ಮಾಕಂಬೇಡ, ನೀನು ಓ ನೀನು.
ಬುಕ್ಕು ಎಕ್ಸಸೈಸು ಪೆನ್ನು ಅಂತ ನಾನು ಏನೇನೋ ಕೇಳ್ಗಿಲ್ದಯ್ಯ, ಗೂಬಿಗೆ ಹಾಕ್ಬಿಡ್ತೀನಿ. ಅಜ್ಜಿ ಇಷ್ಟಿಂದ ರಾಮು ಹಣ್ಣು ಕೊಡ್ತಾ ಇದ್ದ, ಇವಾಗ ನೀನು ಕೊಡಿಲ್ಲ ಅಂದ್ರೆ ಹೆಂಗಜ್ಜಿ? ನೋಡ, ಬುಕ್ಕು ಪೆನ್ನು ಎಕ್ಸಸೈಸು ಯಾವುದು ಏನು ತಕೊಡಲ್ಲ ನಾನು. ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋಗು, ನನ್ನೇನು ಕೇಳಬೇಡ ನೀನು.
ನಾನು ಕೊಚ್ಚಿನ ಓ ಅಮ್ಮ ನೀನು, ಓ ನೀನು.
ಮಗಳನ್ನ ಓದಿಸ್ಬಿಟ್ಟು ಡಾಕ್ಟ್ರ್ ಮಾಡ್ಬೇಕಂತಿದ್ಯೇನೆ?
ಅಯ್ಯೋ ದಾತ್ರು ಮರತ್ತು ದೊಡ್ಡ ತಾವ್ಕೊಳ್ಳು ನಾನಲ್ಲಮ್ಮ, ಏನೋ ಒಂದು ಚಿತ್ತದಾಗ ಯಾವ್ದಾನ ಒಂದು ತೆತ್ತ ಮಕ್ಕಳ್ಳಿ ನನ್ನ ಮಗಳು. ಹ್ಞೂ, ಒಬ್ಬಳ ಕೈಗ ಒಂದು ಮಾತು ಅಂತಂದಿಡ ಅವಳ ಪಾರ್ಕ್ ಅವಳ ಜೀವನ ಮಾಡ್ಕೊಂಡ್ರೆ ಅಚ್ಚೇ ಸಾಕು. ನೀವಿಬ್ರು ಅದೆಷ್ಟು ಮೆರಿತೀರ ಮೆರ್ರಿ, ಮುಂದೆ ಅದೇ ಮಾಡಿ ಹಬ್ಬ.
ಇವಳು ಮಾಡ್ತಾಳೆ ಮಾರಿ ಹಬ್ಬನ.
ನಾನೇನ್ ಮಾಡ್ತೀನಿ, ಬಂದು ಮಾರೋರು ಮಾಡ್ತಾರೆ ಬಿಡು.
ಲೇ, ಫಸ್ಟ್ ಅವನು ಅವಳ ಅಮ್ಮನ ಎಲ್ಲ ಅವಳು ಪತ್ತೆ ಹಾಕೆ, ಪತ್ತೆ ಹಾಕು ಫಸ್ಟ್ ಅವ್ರೆಲ್ಲವ್ರೆ ಅಂತ. ಸರಿ ಇರು, ಗಾಡಿ ಹಾಕೊಂಡು ಹಂಗೆ ಒಂದು ಸುತ್ತಾಕೊಂಬರ್ತೀನಿ. ಅವ್ನು ನನಗೆ ತಿಳಿದ ಮಟ್ಟಿಗೆ ಅವನು ಶಿವನವ್ರ ಊರಿಗೆ ಹೋಗಿರ್ಬೇಕು. ಅಲ್ಲೋಗಿ ವಿಚಾರಿಸಿ ಯಾರ ಹತ್ರನ. ಹ್ಞೂ ಸರಿ.
ಮುಂದುವರಿಯುವುದು.